ಹಾಯ್ ಹಲೋ ಫ್ರೆಂಡ್ಸ್, ನಮಸ್ಕಾರ. ನೀವು ನೋಡ್ತಾ ಇರೋದು Prithvi Jobs YouTube channel. Friends, ನಮ್ಮ ಚಾನಲ್ ಎಲ್ಲರಿಗೂ ಸ್ವಾಗತ ಸುಸ್ವಾಗತ. ಫ್ರೆಂಡ್ಸ್, ಒಂದು ಹೊಸ ಉದ್ಯೋಗ ಮಾಹಿತಿ ಬಂದಿದೆ. ಏಕಲವ್ಯ ಮಾದರಿ ಶಾಲೆಯಲ್ಲಿ, ಅಂದರೆ ಮಾದರಿ ವಸತಿ ಶಾಲೆಯಲ್ಲಿ ಹೊಸ ನೇಮಕಾತಿ ಆರಂಭವಾಗಿದೆ. ಹಾಸ್ಟೆಲ್ ವಾರ್ಡನ್ನು ಮತ್ತು ಸಹಾಯಕ ಇನ್ನೂ ಅನೇಕ ಬೇರೆ ಬೇರೆ ಹುದ್ದೆ ಅರ್ಜಿ ಕರೆದಿದ್ದಾರೆ. ಇಲ್ಲಿ ಸುಮಾರು 7267 ಹುದ್ದೆ ಖಾಲಿವೆ. ಏಜ್ ಲಿಮಿಟು, ಫೀಸ್ ಯಾವ ರೀತಿ ನೋಡೋಣ. ಇಲ್ಲಿ 10ನೇ ತರಗತಿ, 12ನೇ ತರಗತಿ, ಪದವಿ ಹಾಗೂ ಇನ್ನೂ ಹೆಚ್ಚಿನ ವಿದ್ಯಾರ್ಹತೆ ಪಾಸಾದರು ಅರ್ಜಿಯನ್ನು ಸಲ್ಲಿಸಬಹುದಾಗಿದೆ. ವೇತನ 18ರಿಂದ 2 ಲಕ್ಷವರೆಗೆ ಸ್ಯಾಲರಿ ಇರ್ತಕ್ಕಂಥ ಒಂದು ಉದ್ಯೋಗವಾಗಿದೆ. ಇಲ್ಲಿ ಕರ್ನಾಟಕದಲ್ಲಿ ಕೂಡ ಹುದ್ದೆಗಳು ಖಾಲಿವೆ. ಈ ವಿಡಿಯೋದಲ್ಲಿ ಈ ಹುದ್ದೆಗಳ ಬಗ್ಗೆ ಸಂಪೂರ್ಣ ಮಾಹಿತಿ ಹೇಳ್ತೀನಿ. ವಿಡಿಯೋನ ಎಲ್ಲೂ ಸ್ಕಿಪ್ ಮಾಡದೆ ಕೊನೆ ತನಕ ನೋಡಿ. ಹಾಗೆ ಮಾಹಿತಿ ಇಷ್ಟ ಆದರೆ ಒಂದು ಲೈಕ್ ಮಾಡಿ ಮತ್ತು ಶೇರ್ ಮಾಡಿ, ನಿಮ್ಮ ಅನಿಸಿಕೆಯನ್ನು ಕಮೆಂಟ್ ಮಾಡಿ. ಹೊಸಬರು ಯಾರು ನಮ್ಮ ಚಾನಲ್ ನೋಡ್ತಾ ಇದ್ದೀರಾ ಅವ್ರು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಪಕ್ಕದಲ್ಲಿರ್ತಕ್ಕಂಥ ಬೆಲ್ ಐಕನ್ ಆನ್ ಮಾಡ್ಕೊಂಡ್ರೆ ನಾವು ಅಪ್ಲೋಡ್ ಮಾಡೋ ಪ್ರತಿಯೊಂದು ವಿಡಿಯೋ ತಮಗೆ ನೋಟಿಫಿಕೇಶನ್ ಆಗಿ ಬರ್ತವೆ. ಹೊಸ ಹೊಸ ಉದ್ಯೋಗ ಮಾಹಿತಿಗಳು ದೊರೆಯುತ್ತೆ. ಓಕೆ ಫ್ರೆಂಡ್ಸ್, ನೇರವಾಗಿ ಇವಾಗ ಮಾಹಿತಿ ನೋಡೋಣ. ಫ್ರೆಂಡ್ಸ್, ಮಾಹಿತಿ ಬಂದಿದೆ. ಇದು ಏಕಲವ್ಯ ಮಾದರಿ ಶಾಲೆ ನೇಮಕಾತಿಯಾಗಿದೆ. ಇಲಾಖೆ ಹೆಸರು ಬಂದು ಏಕಲವ್ಯ ಮಾದರಿ ಶಾಲೆ ಆಗಿದೆ, EMRS ಅಂತ. ಇಲ್ಲಿ ಅಷ್ಟು ಖಾಲಿ ಇರ್ತಕ್ಕಂಥ ಹುದ್ದೆಗಳು 7260 ಹುದ್ದೆ ಖಾಲಿವೆ. ಭಾರತಾದ್ಯಂತ ಇರ್ತಕ್ಕಂಥ ನೇಮಕಾತಿ ಇದೆ. ಹುದ್ದೆಗಳ ಹೆಸರು PGT, TGT ಕೊಟ್ಟಿದ್ದಾರೆ. ಹಾಗೂ ವಾರ್ಡನ್ನು, ಹಾಸ್ಟೆಲ್ ವಾರ್ಡನ್ನು, ಸಹಾಯಕ ಇನ್ನೂ ಬೇರೆ ಹುದ್ದೆ ಖಾಲಿವೆ. ಸ್ಯಾಲರಿ 18,000ದಿಂದ 2 ಲಕ್ಷವರೆಗೆ ಇರ್ತಕ್ಕಂಥ ಹುದ್ದೆಗಳಾಗಿವೆ. ಇಲ್ಲಿ ಹುದ್ದೆಗಳ ಹೆಸರು ನೋಡ್ಬೇಕಾದ್ರೆ ಪ್ರಾಂಶುಪಾಲರ ಹುದ್ದೆಗಳಿಗೆ ಪದವಿ, B.Ed, ಸ್ನಾತಕೋತ್ತರ ಪದವಿ, M.Ed ಪಾಸರ್ ಅಪ್ಲೈ ಮಾಡ್ಬೋದು. ಅದೇ ರೀತಿ PGT ಹುದ್ದೆಗಳಿಗೆ B.Ed, ಸ್ನಾತಕೋತ್ತರ ಪದವಿ, M.Ed ಅಥವಾ M.Tech ಪಾಸರ್ ಕೂಡ ಅಪ್ಲೈ ಮಾಡಬಹುದು. TGT ಹುದ್ದೆಗಳಿಗೆ ಪದವಿ, BSc, BA ಅಥವಾ BTech, BPEd, BLIS ಪದವಿ, B.Ed, ಸ್ನಾತಕೋತ್ತರ ಪದವಿ, M.Ed, MLC passer ಕೂಡ, MLIC passer ಕೂಡ ಅಪ್ಲೈ ಮಾಡಬಹುದು. ಇನ್ನು ಮಹಿಳಾ ಸಿಬ್ಬಂದಿ ನರ್ಸ್ ಹುದ್ದೆಗಳಿಗೆ BSc pass ಆಗಿರಬೇಕು. ಇನ್ನು ಹಾಸ್ಟೆಲ್ ವಾರ್ಡನ್ ಹುದ್ದೆ ಕೊಟ್ಟಿದ್ದಾರೆ. ಇಲ್ಲಿ ಹಾಸ್ಟೆಲ್ ವಾರ್ಡನ್ ಹುದ್ದೆಗಳಿಗೆ ಪದವಿ ಪಾಸರ್ ಅಪ್ಲೈ ಮಾಡಬಹುದು. ಲೆಕ್ಕಪತ್ರ ಹುದ್ದೆಗಳಿಗೆ ಪದವಿ BCom passer apply ಮಾಡಬಹುದು. ಇನ್ನು ಜೂನಿಯರ್ ಸೆಕ್ರೆಟರಿ ಸಹಾಯಕ ಹುದ್ದೆಗಳಿಗೆ 12ನೇ ತರಗತಿ ಪಾಸರ್ ಅಪ್ಲೈ ಮಾಡಬಹುದು. ಪ್ರಯೋಗಶಾಲಾ ಸಹಾಯಕ ಹುದ್ದೆಗಳಿಗೆ 10ನೇ ತರಗತಿ ಮತ್ತು 12ನೇ ತರಗತಿ ಇದ್ದರೂ ಕೂಡ ಅರ್ಜಿಯನ್ನು ಸಲ್ಲಿಸಬಹುದು. ಇಲ್ಲಿ ಹುದ್ದೆಗಳ ಹೆಸರು ಮತ್ತು ಹುದ್ದೆಗಳ ಸಂಖ್ಯೆ, ವಯಸ್ಸು ಕೊಟ್ಟಿದ್ದಾರೆ. ಪ್ರಾಂಶುಪಾಲ ಹುದ್ದೆಗಳಿಗೆ 225 ಹುದ್ದೆ ಖಾಲಿವೆ, 50 ವಯೋಮಿತಿ ಇರಬೇಕು. PGT ಅವರಿಗೆ 1460 ಹುದ್ದೆ ಖಾಲಿವೆ, 40 ವಯೋಮಿತಿ ಕೊಟ್ಟಿದ್ದಾರೆ. TGT ಅವರಿಗೆ 3962 ಹುದ್ದೆ ಖಾಲಿವೆ, ಕನ್ನಡ ಅಂತ ಕೊಟ್ಟಿದ್ದಾರೆ, 35 ಕೊಟ್ಟಿದ್ದಾರೆ. ಆಮೇಲೆ ಮಹಿಳಾ ಸ್ಟಾಫ್ ನರ್ಸ್ ಹುದ್ದೆಗಳಿಗೆ ಹುದ್ದೆಗಳು 550 ಇವೆ. ಹಾಸ್ಟೆಲ್ ವಾರ್ಡನ್ ಹುದ್ದೆಗಳು 635 ಇವೆ, ಇವುಗಳಿಗೆ 35 ವಯೋಮಿತಿ ಕೊಟ್ಟಿರ್ತಾರೆ. ಲೆಕ್ಕ ಪರಿಶೋಧಕ ಹುದ್ದೆಗಳಿಗೆ 61 ಕೊಟ್ಟಿದ್ದಾರೆ, ಇಲ್ಲಿ 30 ವಯೋಮಿತಿ ಇರುತ್ತದೆ. ಜೂನಿಯರ್ ಸೆಕ್ರೆಟರಿ ಹುದ್ದೆಗಳಿಗೆ, ಸಹಾಯಕ ಹುದ್ದೆಗಳಿಗೆ 228 ಹುದ್ದೆ ಖಾಲಿ, ಇವರು ಕೂಡ 30 ವರ್ಷ ವಯೋಮಿತಿ ಇರಬೇಕು. ಪ್ರಯೋಗಶಾಲೆಯ ಸಹಾಯಕ ಹುದ್ದೆಗಳಿಗೆ 146 ಹುದ್ದೆ ಖಾಲಿ, ಇವರು ಕೂಡ 30 ವರ್ಷ ಇದ್ದರೂ ಕೂಡ ಅರ್ಜಿಯನ್ನು ಸಲ್ಲಿಸಬಹುದಾಗಿದೆ. ಇಲ್ಲಿ ವಯೋಮಿತಿ ಸಡಿಲಿಕೆ ಕೂಡ ಕೊಟ್ಟಿರ್ತಾರೆ. OBC ಅವರಿಗೆ 3 ವರ್ಷ ಸಡಿಲಿಕೆ ಇರುತ್ತದೆ. SC ST ಅವರಿಗೆ 5 ವರ್ಷ, PWD ಸಾಮಾನ್ಯದವರಿಗೆ 10 ವರ್ಷ, PWD OBC ಅವರಿಗೆ 13 ವರ್ಷ, PWD SC ST ಅವರಿಗೆ 15 ವರ್ಷ, ಈ ರೀತಿ ಸಡಿಲಿಕೆ ಕೂಡ ಇರುತ್ತದೆ. ಇನ್ನು ಅರ್ಜಿ ಶುಲ್ಕ ಬಂದ್ಬಿಟ್ಟು SSLC ಸಾರಿ, ಮಹಿಳಾ SC, ST ಅವರಿಗೆ ಅರ್ಜಿ ಶುಲ್ಕ ಇರುವುದಿಲ್ಲ. ಪ್ರಾಂಶುಪಾಲ ಹುದ್ದೆಗಳಿಗೆ 2000 ರೂಪಾಯಿ ಶುಲ್ಕ ಇರುತ್ತದೆ. PGT ಮತ್ತು TGT ಹುದ್ದೆಗಳಿಗೆ 1500 ಫೀ ಶುಲ್ಕ ಇರುತ್ತದೆ. ಬೋಧಕೇತರ ಹುದ್ದೆಗಳಿಗೆ 1000 ರೂಪಾಯಿ ಇರುತ್ತೆ. ಸಂಸ್ಕರಣಾ ಶುಲ್ಕ 500 ರೂಪಾಯಿ ಇರುತ್ತೆ. ಎಲ್ಲ ಅಭ್ಯರ್ಥಿಗಳಿಗೆ ಪಾವತಿ ಮಾಡುವ ವಿಧಾನ ಆನ್ಲೈನ್ ಮೂಲಕ ಆಗಿರ್ತದೆ. ಇನ್ನು ಆಯ್ಕೆ ಪ್ರಕ್ರಿಯೆ ಯಾವ ರೀತಿ ಅಂದ್ರೆ ಇಲ್ಲಿ OMR ಆಧಾರಿತ ಪರೀಕ್ಷೆ ಶ್ರೇಣಿ 1, ಶ್ರೇಣಿ 2 ಎರಡು ಎಕ್ಸಾಮ್ ಬರ್ತವೆ. ಆಮೇಲೆ ಕೌಶಲ್ಯ ಪರೀಕ್ಷೆ ಇರ್ತದೆ, ದಾಖಲೆಗಳ ಪರಿಶೀಲನೆ, ಆಮೇಲೆ ಸಂದರ್ಶನ ಮೂಲಕ ಇರ್ತಕ್ಕಂಥ ನೇಮಕಾತಿ ಕೊಟ್ಟಿದ್ದಾರೆ. ಇಲ್ಲಿ ಸ್ಯಾಲರಿ ನೋಡ್ಬೇಕಾದ್ರೆ ಹುದ್ದೆಗಳಿಗೆ ಪ್ರಾಂಶುಪಾಲ ಹುದ್ದೆಗಳಿಗೆ 78,800ರಿಂದ 2,92,000 ರೂಪಾಯಿ ಸ್ಯಾಲರಿ ಇರುತ್ತೆ. PGT ಅವರಿಗೆ 47ರಿಂದ 1,15,000 ರೂಪಾಯಿ ಇರುತ್ತೆ. TGT ಅವರಿಗೆ 44ರಿಂದ 1,15,000 ರೂಪಾಯಿ ಇರುತ್ತೆ. ಮಹಿಳಾ ಸ್ಟಾಫ್ ನರ್ಸ್ ಹುದ್ದೆಗಳಿಗೂ ಹಾಗೂ ಹಾಸ್ಟೆಲ್ ವಾರ್ಡನ್ ಹುದ್ದೆಗಳಿಗೆ 29,200ರಿಂದ 92,300 ರೂಪಾಯಿ ಸ್ಯಾಲರಿ ಇರುತ್ತೆ. ಇನ್ನು ಲೆಕ್ಕ ಪರಿಶೋಧಕ ಹುದ್ದೆಗಳಿಗೆ 35,400ರಿಂದ 1,12,400 ರೂಪಾಯಿ ಪರ್ ಮಂತ್ ಇರುತ್ತೆ. ಜೂನಿಯರ್ ಸೆಕ್ರೆಟರಿ ಸಹಾಯಕ ಹುದ್ದೆಗಳಿಗೆ 19,900ರಿಂದ 63,200 ರೂಪಾಯಿ ಪರ್ ಮಂತ್ ಸ್ಯಾಲರಿ ಇರುತ್ತೆ. ಪ್ರಯೋಗಶಾಲಾ ಸಹಾಯಕ ಹುದ್ದೆಗಳಿಗೆ 18,000ರಿಂದ 59,600 ರೂಪಾಯಿ ಸ್ಯಾಲರಿ ಇರ್ತಕ್ಕಂಥ ಹುದ್ದೆಗಳಾಗಿವೆ. ಇನ್ನು ಅರ್ಜಿ ಸಲ್ಲಿಸುವ ಡೇಟ್ ನೋಡ್ಬೇಕಾದ್ರೆ ಇಂಪಾರ್ಟೆಂಟ್ ಡೇಟು, ಅರ್ಜಿ ಸಲ್ಲಿಸುವ ಆರಂಭ ದಿನಾಂಕ 19/9/2025ರಿಂದ ಆರಂಭವಾಗಿದೆ. ಲಾಸ್ಟ್ ಡೇಟು 23 ಅಕ್ಟೋಬರ್ 2025 ಆಗಿದೆ. ಅರ್ಹತಾ ಅರ್ಜಿಯನ್ನು ಆನ್ಲೈನ್ ಮೂಲಕ ಸಲ್ಲಿಸಬಹುದು. ಇಲ್ಲಿ PDF ಅನ್ನು ಕೊಟ್ಟಿದ್ದಾರೆ. ಇಲ್ಲಿ ಇದು ಮೇನ್ Website ಆಗಿದೆ. ಆಪ್ಷನ್ ಇದು ಏಕಲವ್ಯ ಮಾದರಿ ಶಾಲೆ ಆಫೀಷಿಯಲ್ Website ಆಗಿದೆ ಇದು. ಇಲ್ಲಿಂದ ಅರ್ಜಿಯನ್ನು ಸಲ್ಲಿಸಬಹುದು. Website ಒಂದ್ಸರಿ ಚೆಕ್ ಮಾಡಿ ನೋಡ್ಕೊಳ್ಳಿ ಇದ್ರಲ್ಲ ಅಂತ ಇದನ್ನ ಲಿಂಕ್ ಕೂಡ ಕೊಟ್ಟಿದ್ದೀನಿ. ಇನ್ನು ಇಲ್ಲಿ ಅವರು PDF ಕೊಟ್ಟಿದ್ದಾರೆ. ಸುಮಾರು ಇದು 50 ಪೇಜ್ PDF ಇರ್ತಕ್ಕಂಥ ಒಂದು ಇನ್ಫಾರ್ಮೇಷನ್ ಆಗಿದೆ. ಇಲ್ಲಿ ನೋಡಿ, EMRS Staff Selection Exam 2025 ಅಂತ ಕೊಟ್ಟಿದ್ದಾರೆ. ಇಲ್ಲಿ ಇದು ಸುಮಾರು 50 ಪೇಜ್ PDF ಇದೆ. National Education Society Tribunal student ಕೊಟ್ಟಿದ್ದಾರೆ. ಇಲ್ಲಿ ನಿಮ್ಗೆ ಶಾರ್ಟ್ ಹೇಳ್ತೀನಿ ಏನಿದೆ ಅಂತ, ಅದೆಲ್ಲ ಓದ್ಕೋಬೇಕಾಗುತ್ತೆ. ಅದು ಇಂಡೆಕ್ಸ್ ಕೊಟ್ಟಿದ್ದಾರೆ. ಮೊದಲನೇದಾಗಿ ಇನ್ಸ್ಟ್ರಕ್ಷನ್ ಕೊಟ್ಟಿದ್ದಾರೆ. ಸೆಕೆಂಡ್ ಬಂದ್ಬಿಟ್ಟು important instruction at a glance ಕೊಟ್ಟಿದ್ದಾರೆ, 3ರಿಂದ 6 ಪೇಜು. ಆಮೇಲೆ EMRS Staff Selection Exam 2025 ಕೊಟ್ಟಿದ್ದಾರೆ. ಇಲ್ಲಿ ಮೊದಲನೇದಾಗಿ ಅಬೌಟ್ ಬಂತು EMRS Staff Selection Exam 2025 ಕೊಟ್ಟಿದ್ದಾರೆ. ಪೋಸ್ಟ್ ಡೀಟೇಲ್ಸ್, ಲೆವೆಲ್ ಪೇ ಕೊಟ್ಟಿದ್ದಾರೆ. ಸ್ಕೀಮ್ ಎಕ್ಸಾಮಿನೇಷನು, ಆಮೇಲೆ ಮಾರ್ಕಿಂಗ್ ಸ್ಕೀಮು, ಸಿಲೆಬಸ್ಸು ಮತ್ತು examination, general instruction, important instruction and candidates ಕೊಟ್ಟಿದ್ದಾರೆ. ರಫ್ ವರ್ಕು ಇದು 1ರಿಂದ 7ರಿಂದ 21 ಪೇಜ್ ಇರ್ತಕ್ಕಂಥ ಇನ್ಫಾರ್ಮೇಷನ್ ಓದ್ಕೊಳ್ಳಿ ಅದನ್ನು. ಆಮೇಲೆ ಸೆಕೆಂಡ್ ಪಾಯಿಂಟು ಎಲಿಜಿಬಿಲಿಟಿ ಮತ್ತು ಕ್ರೈಟೇರಿಯಾ ಕ್ವಾಲಿಫಿಕೇಷನ್ ಕೊಟ್ಟಿದ್ದಾರೆ. 22ರಿಂದ 33 ಪೇಜ್ ಕೊಟ್ಟಿದ್ದಾರೆ. ಇಲ್ಲಿ ಮೊದಲನೇದಾಗಿ ಎಲಿಜಿಬಿಲಿಟಿ ಚೆಕ್ ಮಾಡ್ಕೊಳ್ಳಿ. Age relaxation policy, economically weaker, other backward classes, facilities PWD ಇವ್ರು ಕೊಟ್ಟಿದ್ದಾರೆ, ಓದ್ಕೊಳ್ಳಿ ಅದನ್ನು. ಆಮೇಲೆ unfair means practice and branch of examination ಕೊಟ್ಟಿದ್ದಾರೆ 34ನೇ ಪೇಜಲ್ಲಿ. Definition unfair means practice ಕೊಟ್ಟಿದ್ದಾರೆ. Punishment for the using unfair means ಕೊಟ್ಟಿದ್ದಾರೆ. ಕಲೆಕ್ಷನ್ ರಿಸಲ್ಟ್ ಕೊಟ್ಟಿದ್ದಾರೆ. ಅದೇ ರೀತಿಯಲ್ಲಿ ಅಪೆಂಡಿಕ್ಸ್ ಕೊಟ್ಟಿದ್ದಾರೆ. ಅನೆಕ್ಸ್ 1ರಲ್ಲಿ ಫಾರ್ಮೆಟ್ SC, ST ಇರುತ್ತದೆ, OBC ಅವರಿಗೆ, NCL, EWS, ex ಮನ್ಗೆ. ಇಲ್ಲಿ ಪ್ರತಿಯೊಂದು ಆಯಾ ಕಾಸ್ಟ್ ಸಂಬಂಧಪಟ್ಟಂತೆ ನೀವು ಯಾವ್ದಕ್ಕೆ ಅಪ್ಲೈ ಮಾಡ್ತಾರೆ ಕ್ಲಿಯರ್ ಆಗಿ ಕೊಟ್ಟಿದ್ದಾರೆ. ಇದೆಲ್ಲವನ್ನೂ ಓದ್ಕೋಬೇಕಾಗುತ್ತೆ. ಇಲ್ಲಿ ಚಾಪ್ಟರ್ ರೀತಿ ಕೊಟ್ಟಿದ್ದು ಸುಮಾರು 50 ಪೇಜ್ ಆಗುತ್ತೆ. ವಿಡಿಯೋ ಲೆಂತ್ ಆಗುತ್ತೆ, ಶಾರ್ಟ್ ಹೇಳ್ತೀನಿ. ಎಲ್ಲವನ್ನು ಓದ್ಕೊಂಡು ಆಮೇಲೆ ಸಲ್ಲಿಸ್ಬೋದು. ಇಲ್ಲಿ ಪೋಸ್ಟ್ ವೈಸ್ ಕೊಟ್ಟಿದ್ದಾರೆ. ಫಿಮೇಲ್, SC, ST ಅಂತ ಟೋಟಲ್ ಪೋಸ್ಟ್ ಕೊಟ್ಟಿದ್ದಾರೆ. ಇಲ್ಲಿ application fees, processing fee total ಕೊಟ್ಟಿದ್ದಾರೆ.
ಇದನ್ನು ಎಲ್ಲವನ್ನು ಸರಿಯಾಗಿ ಓದ್ಕೊಂಡು ಆಮೇಲೆ ಅರ್ಜಿ ಸಲ್ಲಿಸಿ ಆನ್ಲೈನ್ ಮೂಲಕ. ಇಷ್ಟು ಪ್ರೊಸೆಸ್ ಕೊಟ್ಟಿದ್ದಾರೆ. ಇಲ್ಲಿ ನೋಡಿ, ಪೋಸ್ಟ್ ಕೊಟ್ಟಿದ್ದಾರೆ, ವೇಕೆನ್ಸಿ ಕೊಟ್ಟಿದ್ದಾರೆ. ಪ್ರಿನ್ಸಿಪಲು 225 ಪೋಸ್ಟ್ ಖಾಲಿವೆ. PGT 1460, TGT 3962, female staff nurse 550, hostel warden 635, accountant 61, junior secretary assistant 228, lab attendant 146. Total ಮತ್ತು 7267 ಹುದ್ದೆ ಖಾಲಿ ಎಂದು ಕೊಟ್ಟಿದ್ದಾರೆ ಇಲ್ಲಿ. ಇದು ಕಾಸ್ಟ್ ವೈಸ್ ಡಿವೈಡ್ ಮಾಡಿದ್ದಾರೆ. ನಾವು ಓದ್ಕೊಂಡು ಅಪ್ಲೈ ಮಾಡಬೇಕಾಗುತ್ತೆ. ಇಲ್ಲಿ ಪ್ರತಿಯೊಂದು ಪೋಸ್ಟ್ ವೈಸ್ ಕ್ಲಿಯರ್ ಕೊಟ್ಟಿದ್ದಾರೆ ಬೇರೆ ಬೇರೆಗೆ. ಈಗ ನೋಡಿ, ಪೋಸ್ಟ್ ಗ್ರಾಜುಯೇಟ್ PGT ಹುದ್ದೆಗೆ ಬಗ್ಗೆ ಮಾಹಿತಿ ಕೊಟ್ಟಿದ್ದಾರೆ ಕಾಸ್ಟ್ ವೈಸು. ಅದೇ ರೀತಿಲಿ TGT ಕೊಟ್ಟಿದ್ದಾರೆ. ಇಲ್ಲಿ TGT teachers ಕೊಟ್ಟಿದ್ದಾರೆ, ಇಲ್ಲಿ ಬಿ ಅಂತ. ಇದು TGT ಆಗಿರುತ್ತದೆ. ಪ್ರತಿಯೊಂದು ಕ್ಲಿಯರ್ ಆಗಿ ಕೊಟ್ಟಿದ್ದಾರೆ. ಇದು ಟೆಕ್ನಿಕಲ್ ಪೋಸ್ಟ್ ಕೊಟ್ಟಿದ್ದಾರೆ, ಟೀಚಿಂಗ್ ಪೋಸ್ಟು, ಸಾರಿ, ಟೀಚಿಂಗ್ ಪೋಸ್ಟ್ ಕೊಟ್ಟಿದ್ದಾರೆ ಇಲ್ಲಿ. ಆಮೇಲೆ ಎಲ್ಲೆಲ್ಲಿ ಖಾಲಿ ಅದನ್ನು ಕೂಡ ಕೊಟ್ಟಿದ್ದಾರೆ. ಒಂದ್ಸರಿ ಚೆಕ್ ಮಾಡಿ ನೋಡ್ಕೊಂಡು ಅರ್ಜಿ ಸಲ್ಲಿಸಿ ಆನ್ಲೈನ್ ಮೂಲಕ. ಇಲ್ಲಿ ಇನ್ಫಾರ್ಮೇಷನ್ ಭಾಳ ತುಂಬ ಕೊಟ್ಟಿದ್ದಾರೆ. ಇಲ್ಲಿ ಪ್ರಿನ್ಸಿಪಲ್ ಕೊಟ್ಟಿದ್ದಾರೆ, ಡೀಟೇಲ್ಸ್, ಪೇ ಯಾವ ರೀತಿ ಪೇಮೆಂಟ್ ಇದೆ, ಅವ್ರು ಏನೇನು ಅಂತ ಎಲ್ಲ ಮಾಹಿತಿ ಕೊಟ್ಟಿದ್ದಾರೆ. ಎಕ್ಸಾಮ್ ಬಗ್ಗೆ ಮಾಹಿತಿ ಕೊಟ್ಟಿದ್ದಾರೆ, ಎಷ್ಟಿದೆ ಅಂತ. ಇಲ್ಲಿ ಯಾವ ರೀತಿ ಎಕ್ಸಾಮ್ ಇರುತ್ತೆ ಅದನ್ನು ಕೂಡ ಕೊಟ್ಟಿದ್ದಾರೆ. ಟೈರ್ 1 ಕೊಟ್ಟಿದ್ದಾರೆ. ಆಮೇಲೆ ಇದು ಕಾಂಪೌಂಡ್ ಆಫ್ ಟೆಸ್ಟ್ ಕೊಟ್ಟಿದ್ದಾರೆ, ಯಾವ ರೀತಿ ಇರುತ್ತೆ ಅಂತ. PGT ಕೊಟ್ಟಿದ್ದಾರೆ ಇಲ್ಲಿ. ಹಿಂಗೆ ಪ್ರತಿಯೊಂದು ಕ್ಲಿಯರ್ ಕೊಟ್ಟಿದ್ದಾರೆ. ಅಪ್ಲೈ ಮಾಡೋದಕ್ಕೆ ಮುಂಚೆ ನೀವು ಯಾವ ಪೋಸ್ಟ್ ಅಪ್ಲೈ ಮಾಡ್ತಾರೆ ಕರೆಕ್ಟಾಗಿ ನೋಡ್ಕೊಂಡು ಅರ್ಜಿಯನ್ನು ಆನ್ಲೈನ್ ಮೂಲಕ ಸಲ್ಲಿಸಿ. ನೇರವಾಗಿ ನಾನು ಅರ್ಜಿಯನ್ನು ಹೇಗೆ ಸಲ್ಲಿಸಬೇಕಂತ ಶಾರ್ಟಾಗಿ ತೋರಿಸ್ತೀನಿ ಹಾಗೂ ರಿಜಿಸ್ಟರ್ ಹೇಗೆ ಮಾಡ್ಬೇಕಂತ ಅದನ್ನು ಕೂಡ ಹೇಳ್ತೀನಿ. ಒಂದ್ಸರಿ ನೋಡ್ಕೊಂಡು ಅರ್ಜಿ ಸಲ್ಲಿಸಿ ಆನ್ಲೈನ್ ಮೂಲಕ. ಇದನ್ನು PDF ಕೊಟ್ಟಿದ್ದೀನಿ ವಿಡಿಯೋದಲ್ಲಿ, ಒಂದ್ಸರಿ ಚೆಕ್ ಮಾಡ್ಕೊಂಡು ಅರ್ಜಿಯನ್ನು ಅಪ್ಲೈ, ಸಾರಿ, ಆನ್ಲೈನ್ ಮೂಲಕ ಸಲ್ಲಿಸಿ. ಅಪ್ಲೈ ಮಾಡೋದಕ್ಕಿಂತ ಮುಂಚೆ ಕರೆಕ್ಟಾಗಿ PDF ಓದ್ಕೊಳ್ಳಿ. ನೀವು ಯಾವ ಪೋಸ್ಟ್ ಅಪ್ಲೈ ಮಾಡ್ತೀರಾ, ಅದ್ರ ಬಗ್ಗೆ ಏನು ಡೀಟೇಲ್ಸ್ ಕೊಟ್ಟಿದ್ದಾರೆ ನೋಡ್ಕೊಂಡು ಅರ್ಜಿಯನ್ನು ಸಲ್ಲಿಸಬಹುದು ಆನ್ಲೈನ್ ಮೂಲಕ. ಇದು ಲಿಂಕ್ ಆಗಿದೆ ಅಪ್ಲೈ ಮಾಡೋದು, ಓಕೆನಾ? ಈಗ ನೋಡಿ, ಇದು ಅಪ್ಲೈ ಮಾಡೋ ಲಿಂಕ್ ಆಗಿದೆ. National Education Society for Tribal Student ಕೊಟ್ಟಿದ್ದಾರೆ. EMRS Staff Selection Examination 2025 ಕೊಟ್ಟಿದ್ದಾರೆ. ಇಲ್ಲಿ ಲಾಗಿನ್ ಆಕ್ಸೆಸ್ ಅಂತ ಕೊಟ್ಟಿದ್ದಾರೆ. ಮೊದಲನೇ ಸ್ಟೆಪ್ ಅಲ್ಲಿ ಸ್ಟೆಪ್ಸ್ ಟು ಅಪ್ಲೈ ಆನ್ಲೈನ್ ಕೊಟ್ಟಿದ್ದಾರೆ. Apply for online registration, fill online application form, pay examination fees, download confirmation page ಕೊಟ್ಟಿದ್ದಾರೆ. ಇದು ಫಸ್ಟ್ನೇ ಸ್ಟೆಪ್ ಆಗಿದೆ. ಇಲ್ಲಿ ಸೆಕೆಂಡ್ ಮಾಡ್ಟು register yourself for the above mentioned examination ಕೊಟ್ಟಿದ್ದಾರೆ. ನೀವು ರಿಜಿಸ್ಟರ್ ಮಾಡ್ಕೋಬೇಕಾಗುತ್ತೆ. ಇಲ್ಲಿ ಅಲ್ಲಿ ರಿಜಿಸ್ಟರ್ ಆದಮೇಲೆ ಲಾಗಿನ್ ಆಗಿ ಕೊಟ್ಟಿದ್ದಾರೆ. ಇವಾಗ ನಾವು ನೇರವಾಗಿ ರಿಜಿಸ್ಟರ್ ಆಗೋದು ಹೇಗೆ ಅಂತ ನೋಡೋಣ. ಇಲ್ಲಿ ಕ್ಲಿಕ್ ಮಾಡಿದಾಗ ರಿಜಿಸ್ಟ್ರೇಷನ್ ಫಾರ್ಮ್ ಓಪನ್ ಆಗುತ್ತೆ ಈ ರೀತಿ. ಸ್ವಲ್ಪ ವೇಟ್ ಮಾಡಿ. ನೋಡಿ, ಈ ರೀತಿ ಪೇಜ್ ಬರುತ್ತೆ ಅದು. ಈ ರೀತಿ ಫೋಟೋದಲ್ಲಿ ಫಸ್ಟ್ ರಿಜಿಸ್ಟರ್ ಕೊಟ್ಟಿದ್ದಾರೆ, ಅಪ್ಲಿಕೇಶನ್ ಫಾರ್ಮ್, ಪ್ರೀ ಪೇಮೆಂಟ್ ಅಂತ. ಇಲ್ಲಿ ಡೌನ್ಲೋಡ್ ಡೀಟೇಲ್ಸ್ ಮಾತ್ರ ಓದ್ಕೋಬೋದು, ಚೆಕ್ ಡೌನ್ಲೋಡ್ ಮಾಡ್ಕೋಬೋದು PDF ಅನ್ನ. ಇಲ್ಲಿ ಕ್ಲಿಯರ್ ಮಾಹಿತಿ ಕೊಟ್ಟಿದ್ದಾರೆ ಯಾವ ರೀತಿ ಇದೆ ಅಂತ. ಇಲ್ಲಿ ಕೆಳಗಡೆ ಬಂದು ಚೆಕ್ ಬಾಕ್ಸ್ ಮೇಲೆ ಅಗ್ರಿ ಅಂತ ಕ್ಲಿಕ್ ಮಾಡ್ಕೊಂಡು ಇಲ್ಲಿ ಕ್ಲಿಕ್ ಟು ಪ್ರೊಸೀಡ್ ಕೊಡಬೇಕಾಗುತ್ತೆ. ಇಲ್ಲಿ ಕೊಟ್ಟ ನಂತರ ರಿಜಿಸ್ಟ್ರೇಷನ್ ಫಾರ್ಮ್ ಓಪನ್ ಆಗುತ್ತೆ. ಇಲ್ಲಿ ಅದ್ರ ಬಗ್ಗೆ ಮಾಹಿತಿ ಕ್ಲಿಯರ್ ಕೊಟ್ಟಿದ್ದಾರೆ. ಮೇಲ್ಗಡೆ ಎಲ್ಲ ಓದ್ಕೊಳ್ಳೋದನ್ನ. ಮೊದಲನೇದಾಗಿ ಪರ್ಸನಲ್ ಡೀಟೇಲ್ಸ್ ಕೊಟ್ಟಿದ್ದಾರೆ. ಇಲ್ಲಿ ನಿಮ್ಮ ಹೆಸರು, ನಿಮ್ಮ name, father name, mother name, date of birth, ಆಮೇಲೆ ಜೆಂಡರು, ಆಮೇಲೆ ಐಡೆಂಟಿಟಿ ಟೈಪ್ ಯಾವ್ದು ಇದೆ, ಯಾರೋ ಒಂದು ಹಚ್ಬೋದು ಡಾಕ್ಯುಮೆಂಟಲ್ಲಿ. ಪ್ಯಾನ್ ಕಾರ್ಡ್ ಇದೆ. ಆಮೇಲೆ ಐಡೆಂಟಿಟಿ ನಂಬರ್ ಹಾಕ್ಬೇಕಾಗತ್ತೆ ಅದನ್ನು. ಮತ್ತೆ ಕರಸ್ಪಾಂಡ್ ಅಡ್ರೆಸ್ ಎರಡು ಸೇಮ್ ಇದೆ, ಎಸ್ ಅಂತ ಮಾಡ್ಬೋದು. ಅದನ್ನ ಇಲ್ಲಿ ಫಿಲಪ್ ಮಾಡಬೇಕಾಗತ್ತೆ. ನೆಕ್ಸ್ಟ್ ಇಲ್ಲಿ ಪ್ರೆಸೆಂಟ್ ಅಡ್ರೆಸ್ ಕೊಟ್ಟಿದ್ದಾರೆ. ಇಲ್ಲಿ ಫಿಲಪ್ ಅಂತ ಕೇಳ್ತಾ ಇದೆ ಅದು.
ಆಮೇಲೆ ಪ್ರೆಸೆಂಟ್ ಅಡ್ರೆಸ್ ಕೊಟ್ಟಿದ್ದಾರೆ, ಎಲ್ಲವನ್ನು ಹಾಕಿ ಯಾವುದೇ ಎಷ್ಟು ಸ್ಟೇಟ್ ಇದೆ ಅಂತ. ಇಲ್ಲಿ ಕರ್ನಾಟಕದಲ್ಲಿ ಕೂಡ ಹುದ್ದೆಗಳು ಖಾಲಿ ಇವೆ. ಇಲ್ಲಿ ನೀವು ಯಾವ ಡಿಸ್ಟ್ರಿಕ್ಟ್ ಅಂತ ಅಪ್ಲೈ ಮಾಡ್ತಾರೆ ಅಲ್ಲಿ ಹಾಕಿ, ಪಿನ್ ಕೋಡ್ ಹಾಕಿ. ಇಲ್ಲಿ ಎಲೆಕ್ಟ್ರಾನಿಕ್ ಕಮ್ಯುನಿಕೇಷನ್ ಕೊಟ್ಟಿದ್ದಾರೆ. ಇಮೇಲ್ ID ಹಾಕಿ, ನಿಮ್ಮ ಕನ್ಫರ್ಮ್ ಇಮೇಲ್ ಹಾಕಿ, ಮೊಬೈಲ್ ನಂಬರ್ ಹಾಕಿ, ಮತ್ತೊಂದು ಸರಿ ಮೊಬೈಲ್ ನಂಬರ್ ಹಾಕಿ. ಇಲ್ಲಿ ಲ್ಯಾಂಡ್ಲೈನ್ ಕೇಳಿ ಅವರು ಹಾಕೋದೇ ನಡೀತದೆ. ಎಲ್ಲ ಸೇಮ್ ಇದ್ದರೆ ಇಲ್ಲಿ ಸೇಮ್ ಅಂತ ಕೊಟ್ಟರೆ ಅದು ಆಟೋಮೆಟಿಕ್ ಎಲ್ಲ ಡಾಟಾ ಕೆಳಗೆ ಇಲ್ಲಿ ತಗೋತಿ. ಕೆಳಗಡೆ ಇಲ್ಲಿ ನಂತರ ಇಲ್ಲಿರ್ತಕ್ಕಂಥ ಒಂದು ನಿಮಿಷ, ಇಲ್ಲಿ ಹಾಕ್ಬೇಕಾಗತ್ತೆ. ಕೆಳಗೆ ಇನ್ನು ಪಾಸ್ವರ್ಡ್ ಹಾಕ್ಬೇಕಾಗತ್ತೆ. ಇಲ್ಲಿ ಕೊಟ್ಟಿದ್ದಾರೆ ಯಾವ ರೀತಿ ಅಂತ, ನಂಬರ್ಸು, ನೇಮು ಮತ್ತು ಕ್ಯಾಪಿಟಲ್ ಲೆಟರ್ಸು, ಸ್ಪೆಷಲ್ ಕ್ಯಾರೆಕ್ಟರು ಈ ರೀತಿ ಹಾಕಬೇಕಾಗತ್ತೆ ಕೊಟ್ಟಿದ್ದಾರೆ. ಇಲ್ಲಿ ಪಾಸ್ವರ್ಡ್ ಹಾಕಿ ಮತ್ತೆ ಕನ್ಫರ್ಮ್ ಕೊಡಿ. ಸೆಲೆಕ್ಟೆಡ್ ಈ ರೀತಿ ಬರುತ್ತೆ. ಸೆಲೆಕ್ಟೆಡ್ ಕ್ವಶನ್ ಕೊಟ್ಟಿದ್ದಾರೆ ಅವರು. ಇಲ್ಲಿ ಯಾರೋ ಒಂದು ಕ್ವಶನ್ ಚೂಸ್ ಮಾಡ್ಕೊಂಡು ಅದಕ್ಕೆ ನೀವು ಆನ್ಸರ್ ಮಾಡ್ಕೋಬೇಕಾಗತ್ತೆ. ಕೆಳಗೆ ಆನ್ಸರ್ ಮಾಡಿ ಇಲ್ಲಿ ಕ್ಯಾಪ್ಚಾ ಬಾಕ್ಸಲ್ಲಿ ಹಾಕಿ, ಇಲ್ಲಿ ಕ್ಯಾಪ್ಚಾ ಬಾಕ್ಸಲ್ಲಿ ಹಾಕಿ ಸಬ್ಮಿಟ್ ಕೊಟ್ಟರೆ ರಿಜಿಸ್ಟರ್ ಆಗುತ್ತೆ. ಆಮೇಲೆ ಹತ್ರ ಹೊಳ್ಳಿ ನಿಮ್ಮ ಫೋನಿಗೆ ಅದು ಇದು ಹೋಗುತ್ತೆ, OTP ಹೋಗಿರುತ್ತೆ. ಮತ್ತೆ ಇಲ್ಲಿ ಹೊಳ್ಳಿ ಬಂದು ನೀವು ರಿಜಿಸ್ಟರ್ ಅಂತ ಕೊಟ್ಟಿದ್ದಾರೆ, ಇಲ್ಲಿ ಕ್ಲಿಕ್ ಮಾಡ್ಕೋಬೇಕಾಗುತ್ತೆ. ಇಲ್ಲಿ ರಿಜಿಸ್ಟರ್ ಮಾಡಿದ ನಂತರ ಇಲ್ಲಿ ಕೊಟ್ಟಿರ್ತಕ್ಕಂಥ ನಿಮ್ಮ ರಿಜಿಸ್ಟರ್ ನಂಬರ್ ಬಂದಿರಂತೆ, ಪಾಸ್ವರ್ಡ್ ಆಗಲೇ ಹಾಕಿದಂಥ ಪಾಸ್ವರ್ಡ್ ಹಾಕಬೇಕಾಗತ್ತೆ. ಇಲ್ಲಿ ಕ್ಯಾಪ್ಚಾ ಹಾಕಿ ಲಾಗಿನ್ ಮಾಡಿದರೆ ಅಪ್ಲಿಕೇಶನ್ ಫಾರ್ಮ್ ಓಪನ್ ಆಗುತ್ತೆ. ಅಲ್ಲಿಂದ ತಾವು ಪ್ರೊಸೆಸ್ ಕಂಟಿನ್ಯೂ ಆಗುತ್ತೆ. ಅರ್ಜಿಯನ್ನು ಒಂದ್ಸಾರಿ ನೋಡ್ಕೊಂಡು ಅರ್ಜಿಯನ್ನು ಸಲ್ಲಿಸಬಹುದಾಗಿದೆ. ನಿಮ್ಗೆ ಏನಾದ್ರು ಡೌಟ್ ಇದ್ದರೆ ಅಪ್ಲಿಕೇಶನ್ ಸಬ್ಮಿಟ್ ಮಾಡೋಕ್ಕಿಂತ ಮುಂಚೆ ಒಂದ್ಸಾರಿ ಕ್ರಾಸ್ ಚೆಕ್ ಮಾಡ್ಕೊಂಡು ನೋಡ್ಕೊಳ್ಳಿ. ನೋಡ್ಕೊಂಡು ಆಮೇಲೆ ಅರ್ಜಿಯನ್ನು ಕಂಪ್ಲೀಟ್ ಮಾಡ್ಬೋದು. ಓಕೆ ಫ್ರೆಂಡ್ಸ್, ತಮಗೆ ಈ ಮಾಹಿತಿ ಇಷ್ಟ ಆಗಿದೆ ಅನ್ಕೋತೀನಿ. ದಯವಿಟ್ಟು ಇಷ್ಟ ಆದರೆ ಒಂದು ಲೈಕ್ ಮಾಡಿ ಮತ್ತು ಶೇರ್ ಮಾಡಿ, ನಿಮ್ಮ ಮನಸ್ಸಿಗೆ ಕಮೆಂಟ್ ಮಾಡಿ. ಮತ್ತು ಇದು ನೋಡೋಕ್ಕೆ ತುಂಬ ಧನ್ಯವಾದಗಳು. Thanks for watching. Jai Hind, Jai Karnataka.